ॐ असतो मा सद्गमय, तमसो मा ज्योतिर्गमय, मृत्योर्मा अमृतं गमय. ॐ शान्ति शान्ति शाಂತಿ.
ಹಾಗೂ ಉಚಿತ ರೇಬಿಸ್ ಲಸಿಕಾ ಶಿಬಿರ ಇದರ ಬಗ್ಗೆ ಹಾಗೂ ಈ ಥರದ ಜಾನುವಾರು ಶಿಬಿರಗಳ ಬಗ್ಗೆ ಒಂದು ಪ್ರಾಸ್ತಾವಿಕ ನುಡಿಯನ್ನ ಡಾಕ್ಟರ್ ಮನು, ಮುಖ್ಯ ಪಶು.
ನಮ್ಮ ಗ್ರಾಮ ಪಂಚಾಯತಿ ಇಡಕಡಿ ಮತ್ತು ಹಿರೇಬೆಲಿನ ಎಲ್ಲ ಸರ್ವ ಸದಸ್ಯರಿಗೂ ಹಾಗೂ ಮುಖ್ಯವಾಗಿ ನಮ್ಮ ಜಾನುವಾರು ಮಾಲೀಕರಿಗೆ ನಾನು ಪ್ರಥಮವಾಗಿ ನಮಸ್ಕಾರವನ್ನು ಮಾಡ್ತೇನೆ. ಪ್ಲಾನ್ ಮಾಡ್ಕೊಂಡು ಬಂದಿದ್ವಿ. ನಮ್ಮ ಬರಡುರಾಸು ಶಿಬಿರ ಕೃಷಿಯೊಂದಿಗೆ ನಮ್ಮ ಜಾನುವಾರು ಸಾಕಾಣಿಕೆಯನ್ನು ಹೊಸ ಉಪಕಸುಬಾಗಿ.
ಅದರಲ್ಲಿ ಹಿಂಡಿ ಅಂದ್ರೆ ಕಡಲೆಕಾಯಿ ಹಿಂಡಿ, ಸತ್ತಿ ಹಿಂಡಿ ಇದೆ ಅನ್ಅಫಿಷಿಯಲ್ ಆಗೋದು. ನೀವು ಚೀಲದಲ್ಲಿ 50 ಕೆಜಿ ಬೂಸ ತರ್ತಿರಲ್ಲ, ಅದಕ್ಕೆ ಹಿಂಡಿನ ಜಾಸ್ತಿ ಪ್ರಮಾಣದಲ್ಲಿ ಹಾಕಿರಲ್ಲ, ಹೌದಲ್ವಾ? ನೋಡಿದೀರಾ? ಸ್ವಲ್ಪ ಪ್ರಮಾಣದ ಎಲ್ಲಾ ಕಂಪ್ನಿಗಳು ಅಂತ ಹೇಳಲ್ಲ ನಾನು, ಯಾವ್ದೋ ಒಂದಿಷ್ಟು. ಆ ಹಿಂಡಿ 10 ಕೆಜಿ ಮೇವಿದೆ, ಹೌದಲ್ವಾ? ಅಂದಾಜ್ ಮೇಲೆ ಹಾಕೋದು. 10 ಕೆಜಿ ಇದೆಯಾ ಇದು? ಒಣ ಹುಲ್ಲು 10 ಕೆಜಿ ಇದೆ. 1 ಟನ್ನಿಗೆ 100 ಲೀಟರ್ ನೀರಿಗೆ 2ರಿಂದ 3 ಕೆಜಿ ಯೂರಿಯಾ ಮಿಕ್ಸ್ ಮಾಡಬೇಕು. ಯೂರಿಯಾ ನೀವು ಗೊಬ್ಬರ ಪ್ಲಸ್ ಅದು ಪ್ರೋಟೀನ್, ಅಮೋನಿಯಾ ಪ್ರೋಟೀನ್ ಅಂದ್ರೆ ಈ ನಾವು ಹಾರ್ಲಿಕ್ಸ್ ಎಲ್ಲ ಕುಡಿತೇವೆ ಪ್ರೋಟೀನ್ ಸೋರ್ಸು, ಅದೇ ತರ ಪ್ರಮಾಣ ಮಾತ್ರ ಕಮ್ಮಿ ಹಾಕ್ಬೇಕು. ನೀವು ನೋಡಿ, ಗಿಡಕ್ಕೆ ಯೂರಿಯಾ ಹಾಕಿದ ತಕ್ಷಣ ಹೆಂಗೆ ಫುಲ್ ಕಲರ್ಫುಲ್ ಆಗಿ ಎದ್ದಣುತ್ತೆ, ಹಸಿರು ಆಗುತ್ತಲ್ವಾ? ಸೇಮ್ ಅದೇ ತರ ಯೂರಿಯಾನ 100 ಲೀಟ್ರಿಗೆ, 1 ಟನ್ ಮೇವಿಗೆ 100 ಲೀಟ್ರಿಗೆ 2 ಕೆಜಿ ಯೂರಿಯಾನ ಮಿಕ್ಸ್ ಮಾಡಿ ಬವಣೆ ಹಾಕ್ಬೇಕಾದ್ರೆ ಒಂಚೂರು ಸ್ಪ್ರಿಂಕ್ಲ್ ಮಾಡಿ, ಸ್ಪ್ರಿಂಕ್ಲ್ ಮಾಡಿ ನೀವು ಬವಣೆ ಒಟ್ಬೋದು.
ನೀರು ಹಾಕಿ
ಒಟ್ಬೋದು. ಅದನ್ನ ಸ್ಪ್ರಿಂಕ್ಲ್ ಮಾಡಿ. ಯೂರಿಯಾನ ಇದು ನೀವು ಯೂರಿಯಾ ಯೂಸ್ ಮಾಡ್ಬೇಕಾದ್ರೆ ಸ್ವಲ್ಪ ನೋಡಿ ಚೆನ್ನಾಗಿರೋದು ತಗೊಳ್ಳಿ, ಆಯ್ತಾ? ಏನಿಲ್ಲ, ಹಿಂಗ್ 10 ಕೆಜಿ ಇದೆ ಅಲ್ವಾ, ಒಂದು 50 ಗ್ರಾಮ್ ತಗೊಂತೀನಿ ಅಷ್ಟೇ ನಾನು ಇದನ್ನ. ಇದೇನ್ ಫುಲ್ ಪಾಯ್ಸನ್ ಆಗಲ್ಲ. ಇಷ್ಟು ತಿಂದ್ರೆ ಹಸು ಏನೂ ಆಗಲ್ಲ. ಹಸು ಯಾವಾಗ್ಲೂ ಚೀಲ್ಗಟ್ಲೆ ತಿಂದ್ರೆ ಮಾತ್ರ ಪಾಯ್ಸನ್ ಆಗೋದು. 1 ಕೆಜಿ 2 ಕೆಜಿ ಯೂರಿಯಾ ತಿಂದು ಏನೂ ಆಗಿಲ್ಲ ಹಸುಗಳು, ಹೌದಲ್ವಾ? ನೀವು ಬವಣೆ ಒಟ್ಬೇಕಾರೆ ಜಸ್ಟ್ ಹಿಂಗ್ ಸ್ಪ್ರಿಂಕ್ಲ್ ಮಾಡಿ ಸ್ಟೆಪ್ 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 ಅಲ್ಲಿ ಹಾಕ್ತಾ ಬಂದ್ರೆ ಯಾವಾಗ್ಲೂ ಕ್ವಾಂಟಿಟಿನ ಕಮ್ಮಿ ಹಾಕ್ಬೇಕು. ನೀವು ಕೇಳ್ಬೋದು ಯೂರಿಯಾದಲ್ಲಿ ಏನಿದೆ ಸರ್ ಅಂತ. ಏನಿದೆ ಹೇಳಿ ಯೂರಿಯಾದಲ್ಲಿ? ಹಿಂಡಿ, ಹತ್ತಿ ಹಿಂಡಿ, ಹಿಂಡಿ ಎಲ್ಲ ಇದೆಯಲ್ಲ, ಆ ಹಿಂಡಿ ಇಲ್ಲಿ ಇರುವಂತ ಪ್ರೋಟೀನ್ ಸೋರ್ಸು ಯೂರಿಯಾದಲ್ಲಿ ಇರುತ್ತೆ. ಎಷ್ಟು ಹಾಕ್ಬೇಕು ಹೇಳಿ ಗೊತ್ತಾಯ್ತಲ್ಲ? 1 ಟನ್ನಿಗೆ 2 ಕೆಜಿ. 2 ಕೆಜಿ 1 ಟನ್ ಅಂದ್ರೆ ಒಂದು ದೊಡ್ಡ ಬವಣೆ ಮೇ ಆಗುತ್ತೆ, ಆಯ್ತಾ? 2 ಕೆಜಿ ಲೇಯರ್ ಲೇಯರ್ ಆಗಿ ಸ್ಪ್ರಿಂಕ್ಲ್ ಮಾಡಿ ಆಯ್ತು. ಮಾಡಿದ್ರು ಬಂದು ಎರಡನೇ ದಿನ ಒಂದ್ 2-3 ದಿನ ಬಿಟ್ಮೇಲೆ ಮತ್ತೆ ಡೆತ್ ಆಯ್ತು, ಮತ್ತೆ ಹೋದು, ಮತ್ತೆ ಇದಾಯ್ತು. ಮೂರನೇ ದಿನ ಆದ್ಮೇಲೆ ಮತ್ತೆ ಒಂದು ಡೆತ್ ಆಯ್ತು. ಸೊ ಅವಾಗ ನಮಿಗೂ ಆಗ್ಲಿ ಅವ್ರಿಗೆ ಆಗ್ಲಿ ಏನಾರ ಒಂದು ಪ್ರಾಬ್ಲಮ್ ಏನೋ ಇದೆ ಪ್ರಾಬ್ಲಮ್ ಅಂತ ನೋಡಿದಾಗ ಸ್ಯಾಂಪಲ್ ಎಲ್ಲ ಕಲೆಕ್ಟ್ ಮಾಡುದು, ಬ್ಲಡ್ ಸ್ಯಾಂಪಲ್, ಸೀರಮ್ ಸ್ಯಾಂಪಲ್ ಎಲ್ಲ ಅಂದ್ರೆ ನಮಗೆ ಗೊತ್ತಾಗುತ್ತೆ ರಿಪೋರ್ಟ್ ಅಲ್ಲಿ ಕಾಯಿಲೆ ಬಂತು ಅಂತೇಳಿ. ನಾಲ್ಕನೇ ಡೆತ್ ಆದಾಗ ನೀಟಾಗಿ ಡೀಟೇಲ್ ಪೋಸ್ಟ್ ಮಾರ್ಟಮ್ ಮಾಡುದು. ಇರುತ್ತಾ ಇರುತ್ತಾ ಈಗ ನೀವೇನ್ ಗದ್ದೆ ಅಂತ ಕರಿತೀರ ತಗ್ಗಿನ ಪ್ರದೇಶದಲ್ಲಿ, ಅಲ್ಲಿ ಅತಿ ಹೆಚ್ಚು ಹೊಟ್ಟೆ ಹುಳ ಇರುತ್ತೆ. ಆಮೇಲೆ ಇನ್ನೊಬ್ರು ಯಾರೋ ಹೇಳ್ತಿದ್ರು, ಒಂದು 6 ತಿಂಗಳಿಂದನೂ ನೀರ್ ತರ ಸಗಣಿ ಹಾಕುತ್ತೆ ಸರ್ ನಮ್ಮ ಹಸು ಅಂತೇಳಿ. ಅದೆಲ್ಲದಕ್ಕೂ ಕಾರಣ ನಮ್ಮ ಮಲೆನಾಡಲ್ಲಿ ಎಸ್ಪೆಷಲಿ ಹೊಟ್ಟೆ ಹುಳದ್ದು ಬಾಧೆ ಇರುತ್ತೆ. ನೀವು ಬರೀ ಕರುಗಳಿಗೆ ಮಾತ್ರ ಹೊಟ್ಟೆ ಹುಳದ್ದು ಹಾಕೋದಲ್ಲ, ಹಸುಗಳಿಗೂ ಸಹ ಹೊಟ್ಟೆ ಹುಳದ್ದು ಹಾಕ್ಬೇಕು. ಪ್ರತಿ 6-6 ತಿಂಗಳು, ಪ್ರತಿ 6 ತಿಂಗಳು ಬರೀ ಇಲ್ಲ ಅಂದ್ರೆ 3-3 ತಿಂಗಳಿಗೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಪ್ರತಿ 6-6 ತಿಂಗಳಿಗೂ ನೀವು ಹೊಟ್ಟೆ ಹುಳದ ಔಷಧಿ ಹಾಕ್ಬೇಕು. ಇಲ್ಲಿ ಯಾರ್ಯಾರು ಹಿಡ್ಕೊ ಬಂದಿದ್ದೀರಲ್ಲ ನಮ್ಮ ರೈತ ಬಂದ್ರು ಎಲ್ಲರೂ ಹೋಗ್ಬೇಕಾದ್ರೆ 3 ಮುಚ್ಚಳ ಹಾಕಿದ್ರೆ 30 ml ಆಗುತ್ತೆ, ಆಯ್ತಾ? ಇದನ್ನ ಯಾವಾಗ ಹಾಕ್ಬೇಕು? ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ನೀವು ಕುಡಿಸ್ಬೇಕು. ಹಾಕೋದು ಅಂದ್ರೆ ಎಷ್ಟು ಜನ ಏನ್ ಮಾಡ್ತಾರೆ, ನೀರಲ್ಲಿ ಮಿಕ್ಸ್ ಮಾಡೋದು, ಫೀಡಲ್ಲಿ ಎಲ್ಲ 80ರಿಂದ 100 ml ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಎದ್ದ ತಕ್ಷಣ ಕುಡಿಸ್ಬೇಕು. ಮೂರನೇ ನೀವೇ ಆಶ್ಚರ್ಯಕರವಾಗಿ ನೋಡ್ತಾ ಇದ್ದೀರಿ, ಇಷ್ಟು ಹಸು ಇತ್ತ, ಹೀಗಿತ್ತ, ಅವ್ರದಿಗೆ ಹೇಗಿದೆ ಹೀಗಿದೆ. ಇದ್ರ ಉದ್ದೇಶ ಇಷ್ಟೇ. ನೆಕ್ಸ್ಟ್ ನೀವು ಸಾಕ್ಬೇಕಾದ್ರೆ ವೈಜ್ಞಾನಿಕವಾಗಿ ಯಾವ್ದು ಚೆನ್ನಾಗಿದೆ, ಯಾವ ತರ ಸಾಕ್ಬೇಕು ಅನ್ನೋದನ್ನ ಪ್ರೋತ್ಸಾಹ ಮಾಡೋಕ್ಕೋಸ್ಕರ.
ಮುಖದಲ್ಲಿ ಬ್ರಹ್ಮ, ಕಣ್ಣುಗಳಲ್ಲಿ ವಿಷ್ಣು, ಕಂಠದಲ್ಲಿ ರುದ್ರ, ಕೊಂಬುಗಳಲ್ಲಿ ಸೂರ್ಯಚಂದ್ರ, ಭುಜದಲ್ಲಿ ಶಿವಲಿಂಗ, ನಾಲ್ಕು ಪಾದಗಳಲ್ಲಿ ನಾಲ್ಕು ವೇದಗಳು, ನಾಲ್ಕು ಪಾದಗಳ ಎಂಟು ಗೊರಸುಗಳಲ್ಲಿ ಅಷ್ಟ ದಿಕ್ಪತಿಗಳು, ಬಾಲದಲ್ಲಿ ಸರ್ಪಸಂತತಿ, ರೋಮ ರೋಮಗಳಲ್ಲಿ ಕೋಟ್ಯಾನುಕೋಟಿ ದೇವತೆಗಳು, ಕೆಚ್ಚಲಿನಲ್ಲಿ ಅಮೃತವಿರುವ ಮಾತೆಯೇ ಗೋಮಾತೆ. ಪ್ರಪ್ರಥಮವಾಗಿ ಗೋಮಾತೆಗೆ ನಮಿಸುತ್ತಾ ಈ ಒಂದು ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಸೇವಾಇಲಾಖೆ ಹಾಗೂ ಶ್ರೀ ವಿದ್ಯಾಮಂದಿರ ಗಣಪತಿ ಟ್ರಸ್ಟ್ ಕೋಟೆಮಕ್ಕಿ ಇವರ ಸಂಯುಕ್ತ ಆಶ್ರಯದಲ್ಲಿ ನಾವು ಇಂದು ಈ ಕೋಟೆಮಕ್ಕಿ ಗ್ರಾಮದಲ್ಲಿ ಮಿಶ್ರತಳಿ ಮತ್ತು ದೇಶಿ ಕರುಗಳ ಪ್ರದರ್ಶನ, ಬರಡು ರಾಸು ಚಿಕಿತ್ಸಾ ಶಿಬಿರ ಹಾಗೂ ಶ್ವಾನಗಳಿಗೆ ಉಚಿತ ರೇಬಿಸ್ ಲಸಿಕೆ ಅಭಿಯಾನವನ್ನು ಕೈಗೊಂಡಿರುತ್ತೇವೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಇಡಕಣಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂಥ ಶ್ರೀಯುತ ರವೀಂದ್ರ ಅವರು ಆಗಮಿಸಿರುತ್ತಾರೆ. ಅವರಿಗೆ ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿಕೊಟ್ಟು ನಮ್ಮ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕೆಂದು ಕೇಳುತ್ತಾ, ನಮ್ಮ ಪಶುಪಾಲನಾ ಇಲಾಖೆ ಹಾಗೂ ನಮ್ಮ ಇಲ್ಲಿ ಎಲ್ಲ ಕೋಟೆ ಮಕ್ಕಿ ಗ್ರಾಮಸ್ಥರ ಪರವಾಗಿ ಅವರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ.
ಮೇಜರ್ ಆಗಿ ಇದನ್ನ ನೀವು ಮಾಡಬೇಕು. ಹೊಟ್ಟೆ ಹೊಡೆದು ಇದು ಹೋಗ್ತಾ ಎಲ್ಲರೂ ಇಸ್ಕೊಂಡೋಗಿ. ನಿಮ್ಮ ಮನೇಲಿ ಎಷ್ಟು ಹಸು ಇದೆ ಅಷ್ಟಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಇಸ್ಕೊಂಡೋಗಿ. ಸರ್, ನಮ್ಮ ಮನೇಲಿ ಒಂದೇ ಇರುತ್ತೆ ಅಂತ ಹೇಳ್ತೀರಾ. ಫಾರ್ ಎಕ್ಸಾಂಪಲ್, ಪಕ್ಕದ ಮನೆಯವ್ರು ಇಸ್ಕೊಂಡು ಹೋಗಿರ್ತಾರೆ ಕಾಲ್ ಲೀಟ್ರ್, ಅವ್ರದ್ದೊಂದಿದ್ರೆ ನೀವೊಂದಿದ್ರೆ ಅರ್ಧ ಅರ್ಧ ಶೇರ್ ಮಾಡ್ಕೊಂಡು ಕುಡಿಸ್ತೀರಿ, ಆಯ್ತಾ? ಇದು ಹೊಟ್ಟೆ ಒಳದು. ಯಾರೋ ಒಬ್ರು ಕೇಳ, ಹಸು ವೀಕ್ ಆಗ್ತಿದೆ, ಹಾಲ್ ಕರ್ದಿದ್ದಿ, ಹಾಲ್ ಕರ್ದಿ ಕರ್ದಿ ಕರ ಹಾಕಿ ವೀಕ್ ಆಗ್ತಿದೆ, ಸರಿಯಾಗಿ ಇದ್ ಮಾಡ್ತಿಲ್ಲ. ಇನ್ನೊಂದಿಬ್ರು ಪ್ರಾಬ್ಲಮ್ ಹೇಳಿದ್ರು, ಈಟಿಗೆ ಬರ್ತಿದೆ, ಈಟ್ ನಿಲ್ತಿಲ್ಲ. ಇನ್ನೊಂದಿಬ್ರು ಪ್ರಾಬ್ಲಮ್ ಹೇಳಿದ್ರು, ಈಟಿಗೆ ಬರ್ತಿಲ್ಲ ಸರ್ ಅಂತ. ನೀವು ಹೊಟ್ಟೆ ಹುಳ ಹಾಕಾದ್ಮೇಲೆ ಇದು ಖನಿಜ ಮಿಶ್ರಣ ಅಂತ ಕರಿತೀವಿ, ಮಿನರಲ್ ಮಿಕ್ಸರ್. ನಮ್ಮಲ್ಲಿ ಹಸುಗಳು ಎಲ್ಲಾ ಕಡೆ ಮೇಯ್ದಿದ್ರೆ ಎಲ್ಲಾ ತರದ ನ್ಯೂಟ್ರಿಯೆಂಟ್ಸ್ ಸಿಕ್ಕಿದ್ರೆ ಎಲ್ಲಾ ತರದ್ದು ಸಿಗೋದು ನ್ಯೂಟ್ರಿಯೆಂಟ್ಸ್. ಬರೀ ಭತ್ತದ ಹುಲ್ಲು ಇದಾಗ್ತಾರಿಂದ ನಮಗೆ ನ್ಯೂಟ್ರಿಯೆಂಟ್ಸ್ ಸಿಗಲ್ಲ. ಮನುಷ್ಯರಾದ್ರೆ ಯಾವುದೇ ಒಂದು ಪ್ರೆಗ್ನೆನ್ಸಿ ಆಗ್ತಿದ್ದಂಗೆ ಕ್ಯಾಲ್ಸಿಯಂ ಮಾತ್ರೆ, ಫಾಸ್ಫರಸ್ ಮಾತ್ರೆ ಕೊಟ್ಟೆ ಕೊಡ್ತಾರೆ, ಡೆಲಿವರಿ ಆದ್ಮೇಲೂ ಕೊಡ್ತಾರೆ. ಆದ್ರೆ ಹಸುಗಳಲ್ಲಿ ಆ ಥರ ಸಿಗ್ತೇ ಇಲ್ಲ ನ್ಯೂಟ್ರಿಯೆಂಟ್ಸ್, ಫೀಡು ಆಗ್ತಿಲ್ಲ. ಇದೇನಿಲ್ಲ, 10ರಿಂದ 20 ಗ್ರಾಮು ಖನಿಜ ಮಿಶ್ರಣ ಇದು ಹಾಸ್ಪಿಟ್ಲಲ್ಲಿ ಸಿಗುತ್ತೆ. ನೀವೆಲ್ಲ ಹಾಲಿನ ಪೌಡರ್ ಅಂತ ಕರಿತೀರಾ, ಹಾಲಿನ ಪೌಡರ್ ಅಂತಾನು ಕರಿ. ಒಂದೊಂದು ಸ್ಪೂನು ಬೆಳಿಗ್ಗೆ ಸಂಜೆ ಬೆಳಿಗ್ಗೆ ಸಂಜೆ ಫೀಡ್ ಕೊಡ್ತೀರಲ್ಲ, ಬೂಸ ಗಂಜಿ ಬೂಸ ಕೊಡ್ತೀರಲ್ಲ, ಅದ್ರೊಳಗಡೆ ಹಾಕಿ ನೀವು ರೆಗ್ಯುಲರ್ ಆಗಿ ಫೀಡ್ ಮಾಡ್ತಿದ್ರೆ ಹಸಿಗೆ ಯಾವುದೇ ತರದ್ದು ತೊಂದರೆ ಆಗಲ್ಲ, ಪೌಷ್ಟಿಕಾಂಶತೆ ಚೆನ್ನಾಗಿ ದೇಹಕ್ಕೆ ಸಿಗ್ತಾ ಹೋಗುತ್ತೆ. ಇದನ್ನು ಎಲ್ಲರೂ ಹೋಗ್ತಾ ದಯವಿಟ್ಟು ಕಲೆಕ್ಟ್ ಮಾಡ್ಕೊಂಡು ಹೋಗಿ. ಇನ್ ಕೇಸ್ ಖಾಲಿ ಆಗಿದ್ರೆ ನಿಮ್ಮ ಹಾಸ್ಪಿಟ್ಲಲ್ಲಿ ಸಿಗುತ್ತೆ, ಕಲೆಕ್ಟ್ ಮಾಡಿ, ಸಫಿಶಿಯೆಂಟ್ ಆಗಿರುತ್ತೆ, ತಗೊಂಡೋಗಿ. ಇನ್ ಕೇಸ್ ಹಿರೇಬೈಲಲ್ಲೂ ಕಡಿಮೆ ಖಾಲಿ ಆಗಿತ್ತು ಅಂದ್ರೆ ಯಾರು Kalasa, Mudigere ಈ ತರ ಏನಾದ್ರು ತಾಲೂಕ್ ಹಾಸ್ಪಿಟ್ಲ್ಗಳಿಗೆ ಬರ್ತಾ ಇದ್ರೆ ಅಲ್ಲಿ ಸಿಗುತ್ತೆ. ನೀವು ಸಂತೆಗೆ ಇಲ್ಲ ಸಿಟಿಗೆ ಹೋದಾಗ ಕಲೆಕ್ಟ್ ಮಾಡ್ಕೊಂಡ್ ಬರ್ಬೇಕು. ಒಬ್ರ ಬರೋದು ಅಥವಾ ಏನೋ ಸರಿಯಾಗಿ ಜೀರ್ಣ ಆಗ್ತಿಲ್ಲ ಅಂತ ಟೈಮಲ್ಲಿ ಮಾತ್ರೆಗಳು ಇದು. ಯಾರು ಆ ತರ ಪ್ರಾಬ್ಲಮ್ ಇರೋರು ಇಸ್ಕೊಂಡೋಗಿ. ಅವೆರಡು ಮಾತ್ರ ಎಲ್ಲರೂ ಕಂಪಲ್ಸರಿಯಾಗಿ ಇಸ್ಕೊಂಡು ಹೋಗ್ಬೇಕು, ಓಕೆನಾ? ಏನಾರು ಹಾಕೋದ್ರಲ್ಲಿ ಏನಾದ್ರು ಡೌಟ್ ಇದ್ರೆ ಕೇಳಿ ಓಪನ್ ಆಗಿ. ಇದ್ರ ಜೊತೆ ಯಥೇಚ್ಛವಾಗಿ ಮೇವು ಬೆಳಿತೀವಿ. ಯಾವ್ದನ್ ಮೇವನ್ನ ಯಾವ ತರ ಸಂಸ್ಕರಣೆ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ. ಭತ್ತದ ಹುಲ್ಲಾದ್ರೆ ನೀವು ಸಂಸ್ಕರಣೆ ಮಾಡ್ಬೋದು, ಹೌದಲ್ವಾ? ಮೆದೆ ಹೊಟ್ಟಿ ಹೌದಲ್ವಾ? ಹಸಿ ಹುಲ್ ಮಾಡ್ಬೋದಾ? ಮಾಡಕ್ಕಾಗಲ್ವಾ? ಓಪನ್ ಆಗಿ ಹೇಳಿ. ಮತ್ತೆ ಒಬ್ರು ಮನೆಯಿಂದ ನಾವು ಹಸಿರು ಮೇವು ತಗೊಬಂದಿದ್ದೀವಿ. ಇಲ್ಲಿ ನೋಡಿ ಮಹೇಶ್, ಯಾರಾದ್ರೂ ಬನ್ನಿ ಒಬ್ರು. ಪ್ರದೀಪ್ ಆಗಲ್ವಾ? 6 ತಿಂಗಳು ಇಡ್ಬೋದು. 6 ತಿಂಗಳು ಇಡಕ್ ಆಗುತ್ತಾ ಇಲ್ವಾ ಅಂತ ಇಡ್ಬೋದಾ?
ಎಸ್, ಡೌಟ್ ಕೇಳಿ. ನಿಮಗೆ ಒಣಗುತ್ತೆ ಅಂತ ಡೌಟ್ ಅಲ್ಲ ಇದು. ನೀವನ್ನ ಸ್ಟೋರ್ ಮಾಡ್ಬೋದು ಅಲ್ಲ. ಹಸು, 100 ಹಸು ಹೊರಗಡೆ ಬಿಡ್ದಲೆ ಅವರೆಲ್ಲರೂ ಸಹ ಈ ಹಸಿರು ಮೇವನ್ನ ಮಳೆಗಾಲದಲ್ಲಿ ಯಥೇಚ್ಛವಾಗಿ ಸಿಗುತ್ತೆ. ಇದನ್ನ ಸ್ಟೋರ್ ಮಾಡಿ ಇಟ್ಕೊಂಡು ಬೇಸಿಗೆಗಾಲದಲ್ಲೂ ಯೂಸ್ ಮಾಡ್ತಾರೆ. ಇದಕ್ಕೇನಂತ ಕರಿತೀವಿ ಅಂದ್ರೆ ರಸಮೇವು, ಸೈಲೇಜ್. ಯಾರು ಕೇಳಿದೀರಾ? ನೀಟಾಗಿ ಎಳ್ಳಿಕಾಯಿ ಕಟ್ ಮಾಡಿ ಟೈಟ್ ಗಾಳಿ ಆಡ್ದಂಗೆ ಇಡ್ತೀರಾ, ಅವಾಗ ಕೆಟ್ಟ. ಯಾರ ಕೇಳಿದ್ರು ಒಣಗೋಗಿದೆ ಅಂತ. ಹಾಕಿ ಹಾಕಿ. ಇದು ಮೆಕ್ಕೆಜೋಳ ಬಯಲ್ಸೀಮೆಯಲ್ಲಿ ಬೆಳೆಯುತ್ತೆ. ನೀವು ಫಾರ್ ಎಕ್ಸಾಂಪಲ್ ನೀವು ಯಾರಾದ್ರೂ ಇಲ್ಲೇ ಬೆಳೆದು ಕಟ್ ಮಾಡಿ ಇಟ್ಕೊಂತೀನಿ ಅಂದ್ರೆ ನಿಮ್ಮ ಹಸಿಗೆ ಇಲ್ಲಿ ಹಾಕಿ ಎಲ್ಲ ಮಳೆಗಾಲದಲ್ಲಿ ಯಥೇಚ್ಛವಾಗಿ ಹಸಿರು ಮೇವು ಸಿಕ್ತು ಅಂದ್ರೆ ಸ್ಟೋರೇಜ್ ಮಾಡಿ ಇಟ್ಕೊಬಹುದು. ಓಕೆನಾ? ಬರೋಣ. 10 ಕೆಜಿ ಹಾಕಿದ್ರೆ ಸಾಕು, ಅಷ್ಟಿರುತ್ತೆ. ಒಣ ಹುಲ್ಲು. ಇದಕ್ಕೆ ಏನು ಹಾಕಲ್ಲ. ಟೈಟ್ ಅಲ್ಲಿ ಗೋಪಾಲ್ ಗೌಡ, ಮಂಜಪ್ಪ ಗೌಡ, ಗೋಪಾಲ್ ಗೌಡ ಪ್ರೋತ್ಸಾಹಿಸ್ಬೇಕು. ನೆಕ್ಸ್ಟ್ ಇಯರ್ ನಿಮ್ಮ ಹಸು ಫಸ್ಟ್ ಬರೋ ತರ ನೀವು. ಟೋಕನ್ ನಂಬರ್ ಇದ್ದಾವೆ. ಮೊದಲನೇ ಬಹುಮಾನ ಚಂದ್ರಶೇಖರ್ ಸನ್ ಆಫ್ ಲಿಂಗಪ್ಪ ಇವರು, ಟೋಕನ್ ನಂಬರ್ 39. ಇವರ ಹಸು ಮೊದಲನೇ ಬಹುಮಾನ ಪಡೆದಿದೆ. ಎರಡನೇ ಬಹುಮಾನ ರಂಗಪ್ಪ ಗೌಡ. ಎರಡನೇ ಸ್ಥಾನ ಜೆರ್ಸಿ ವಿಭಾಗದಲ್ಲಿ ಅಶೋಕ ಸಾನಪ್ಪ. ಈಗ ಎರಡನೇ ಬಹುಮಾನ ಅನಿತಾ ವಿಶ್ವನಾಥ್.
ಶರಣು ಶರಣು ಸಿದ್ಧಿ ವಿನಾಯಕ, ಶರಣು ಬುದ್ಧಿ ವಿನಾಯಕ, ಶರಣು ಪಾರ್ವತಿ ತನಯ ಮೂರುತಿ, ಶರಣು ಬುದ್ಧಿ ವಿನಾಯಕ, ಶರಣು ಸಿದ್ಧಿ ವಿನಾಯಕ, ಶರಣು ವಿದ್ಯಾ ಪ್ರದಾಯಕ, ಶರಣು ಪಾರ್ವತಿ ತನಯ ಮೂರುತಿ, ಶರಣು ಮೂಷಿಕ ವಾಹನ, ಶರಣು ಸಿದ್ಧಿ ವಿನಾಯಕ, ಶರಣು ವಿದ್ಯಾ ಪ್ರದಾಯಕ.
ವಿತರಣೆ ಮಾಡ್ಬೇಕಾಗಿ ಕೇಳ್ಕೊತೀನಿ. ಪರಮೇಶ್ವರ್ ಬಿನ್ ತಿಮ್ಮಯ್ಯ.
ನಾವು ಇವತ್ತು ಪ್ರದರ್ಶನ ಇಟ್ಕೊಂಡಿದ್ದೀವಿ. ಹಾಗಾಗಿ ನಾವು ಈ ಹಸುವನ್ನು ಹೇಗೆ ಸಾಕಬೇಕು, ಹೇಗೆ ಮಾದರಿಯಾಗಿ ಸಾಕಬೇಕು, ಹೇಗೆ ತುಂಬ ಚೆನ್ನಾಗಿ ಸಾಕಬೇಕು.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.